ಇವತ್ತು ಸುಹಾಷ್ ಶೆಟ್ಟಿ ಹತ್ಯೆಯಾಗಿ ಸುಮಾರು ನಾಲ್ಕು ದಿನ ಆಯಿತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾವ ರೀತಿಯ ತನಿಖೆ ಯಾವ ರೀತಿಯ ಹಸ್ತಕ್ಷೇಪ ಯಾವ ರೀತಿ ಯಾವ ದಿಕ್ಕಿನತ್ತ ಈ ಒಂದು ಹತ್ಯೆಯ ಪ್ರಕರಣ ಹೋಗ್ತದೆ ಅಂತ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ ನಾವು ಇವತ್ತು ಪ್ರಮುಖವಾಗಿ ಈ ಜಿಲ್ಲೆಯ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ಒಬ್ಬ ದಕ್ಷಿಣ ಕನ್ನಡ ಜಿಲ್ಲೆಯ ಮಂತ್ರಿಯಾಗಿ ಕೆಲಸ ಮಾಡಿರುವ ವಿಧಾನಸಭೆಯ ಸ್ಪೀಕರ್ ಆಗಿ ಇವತ್ತು ಕಾರ್ಯ ಕಾರ್ಯನಿರ್ವಹಿಸ್ತಿರುವಂಥ ಯು ಟಿ ರಾಜೀನಾಮೆಯನ್ನು ಕೊಡಬೇಕು ಅಂತ ಒತ್ತಾಯ ಮಾಡೋದಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದೇವೆ ಯಾಕೆಂದರೆ ಯು ಟಿ ಖಾದರ ಈ ಒಂದು ಹತ್ಯೆಯಲ್ಲಿ ಯು ಟಿ ಖಾದರ ಬಲವಾದ ಕೆಲವು ಅಂಶಗಳನ್ನು ನೋಡುವಾಗ ಸಂದೇಹ ಬರ್ತದೆ ಯಾಕೆಂದರೆ ಯು ಟಿ ಈ ಅತ್ಯಾದ ತಕ್ಷಣ ಆ ಕುಟುಂಬದೊಟ್ಟಿಗೆ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ ಫಾಜಿಲ್ ಒಟ್ಟಿಗೆ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ ಮತ್ತು ಫಾಜಿಲ್ ಕುಟುಂಬದ ಬಗ್ಗೆ ಒಕ್ಕಲತ್ತನ್ನು ಮಾಡಿದ್ದಾರೆ ಫಾಜಿಲ್ ಕುಟುಂಬಕ್ಕೆ ಕ್ಲೀನ್ ಚೀಟ್ ಕೊಡುವಂಥ ಕೆಲಸವನ್ನು ಕೂಡ ತನಿಖೆ ಆಗುವುದಕ್ಕೆ ಮುಂಚೆನೆ ಅಪರಾಧಿಗಳನ್ನು ಬಂಧನ ಮಾಡುವುದಕ್ಕೆ ಮುಂಚೆನೆ ಅವರು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇನ್ನೂ ಬಂಧನ ನಾನು ಯಾವಾಗ ಈ ಬಗ್ಗೆ ಪತ್ರಿಕಾಗೋಷ್ಠಿ ಈ ಒಂದು ಸ್ಥಳದಲ್ಲಿ ಮಾಡಿದೆ ಖಾದರ ಪಾತ್ರದ ಬಗ್ಗೆ ಏನು ನಾವು ಪ್ರಸ್ತಾಪ ಭಾರತೀಯ ಜನತಾ ಪಾರ್ಟಿ ನಾವು ಪ್ರಸ್ತಾಪ ನಮ್ಮೆಲ್ಲ ಶಾಸಕರು ಪ್ರಸ್ತಾಪ ಮಾಡಿದರು ಈ ಜಿಲ್ಲೆಯಲ್ಲಿ ಅವರ ಬಗ್ಗೆ ಸಂದೇಹಗಳು ಪ್ರಾರಂಭ ಆಯಿತು ಅವತ್ತು ಮತ್ತೆ ಪತ್ರಿಕೆಗೆ ಹೇಳಿಕೆಯನ್ನು ಯು ಟಿ ಖಾದರ್ ಕೊಟ್ಟಿದ್ದಾರೆ ಇಲ್ಲ ನಾನು ಅವರು ಆ ಕುಟುಂಬದವರು ನಾವು ಯಾವುದೇ ಕಾರಣಕ್ಕೆ ಅದರ ಸಂಬಂಧ ಇಲ್ಲ ಆ ಹತ್ಯೆಗೆ ಮತ್ತು ನಮಗೇನು ಸಂಬಂಧ ಇಲ್ಲ ಅದೆಲ್ಲ ದೇವರು ನೋಡ್ತಾರೆ ಅಂತ ಹೇಳುವ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟನ್ನು ಅವರು ಕೊಟ್ಟಿದ್ದರು ನಂತರ ಕೊಡ್ತಾರೆ ಈ ತನಿಖೆ ಆಗಲಿ ಯಾವುದು ಸತ್ಯ ಯಾವುದು ಸತ್ಯ ಸಂಗತಿಯಿಂದ ಬರ್ತದೆ ಅಂತ ಅವರು ಯುವ ಟಿ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟನ್ನು ಕೊಡ್ತಾರೆ ನಾವು ಹೇಳಿದ್ವಿ ಇದಕ್ಕೆಲ್ಲ ಇದಕ್ಕೆಲ್ಲ ಜವಾಬ್ದಾರಿ ಕೊಟ್ಟವ್ರು ಯಾರು ಯು ಟಿ ಕಾದರಿಗೆ ಈ ರೀತಿಯ ಜವಾಬ್ದಾರಿ ಕೊಟ್ಟವ್ರು ಯಾರು ಮತ್ತು ಅವರಿಗೆ ಜವಾಬ್ದಾರಿ ಇದೆಯಾ ಈ ಹತ್ಯೆಯ ಬಗ್ಗೆ ಇವರಿಗೆ ಅಷ್ಟು ಕಾಳಜಿ ಹಾಕಿ ಅವರು ಇದರ ಹಿಂದ್ಗಡೆ ಯಾವ ರೀತಿಯ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ ಇದೆಲ್ಲ ಒಂದು ಒಂದು ರೀತಿಯ ಸಂದೇಹಕ್ಕೆ ಕಾರಣ ಆಗಿದೆ ಈ ಕಾರಣಕ್ಕೋಸ್ಕರ ಮತ್ತೆ ಇನ್ನಿತರ ಅನೇಕ ಸಂಗತಿಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಪರೋಕ್ಷವಾಗಿ ಅವರು ಯಾಕೆ ಇದರ ಹಿಂದುಗಡೆ ಇದ್ದಾರಂತ ಹೇಳಲಿಕ್ಕೆ ಇಚ್ಛೆ ಪಡ್ದು ಅಂದರೆ ಆದರವರು ಬೇರೆ ಇದಕ್ಕೆ ಒಂದು ಸಂಬಂಧವನ್ನು ಕೂಡ ನಾವು ಇಟ್ಟುಕೊಂಡಿದ್ದಾರೆ ಯಾಕೆಂದರೆ ಇವತ್ತು ಈ ಪ್ರಕರಣದಲ್ಲಿ ಎಂಟು ಜನರನ್ನು ಬಂಧನ ಮಾಡಿದ್ದಾರೆ ಅದರಲ್ಲಿ ಇಬ್ಬರು ನಮ್ಮ ನಾಗರ ಇಬ್ಬರು ನಮ್ಮ ಪೊಲೀಸ್ನವರು ಬಂಧನ ಮಾಡಿರುವಂಥ ಇಬ್ಬರಲ್ಲಿ ಇವ ಕಲಸದವರು ರಂಜಿತ್ ಮತ್ತು ನಾಗರಾಜ್ ಎನ್ನುವ ಇಬ್ಬರು ಅಪರಾಧಿಗಳಿದ್ದಾರೆ ಇದರ ಬಗ್ಗೆ ಕುಲಂಕುಷವಾದ ತನಿಖೆ ಆಗಬೇಕು ಇದು ದಿಕ್ಕು ತಪ್ಪಿಸುವ ಒಂದು ಪ್ರಯತ್ನ ಕಾದರ ಸಮೇತ ಎಲ್ಲರೂ ಸೇರಿ ಮಾಡಿದ್ದಾರೆ ಅಂತ ನನಗೆ ಅನಿಸುದು ಇದರ ಹಿಂದುಗಡೆ ಒಂದು ದೊಡ್ಡ ಷಡ್ಯಂತ್ರದ ಭಾಗ ಆಗಿದೆ ಇದನ್ನು ಬೇರೆ ದಿಕ್ಕಿಗೆ ತಗೊಂಡು ಹೋಗುವಂಥ ಪ್ರಯತ್ನ ಆಗಿದೆ ಯಾಕೆಂದರೆ ಇಲ್ಲಿಗೂ ಕಲಸಕ್ಕೂ ಏನು ಸಂಬಂಧ ಇದನ್ನು ನಮಗೆ ಸಾರ್ವಜನಿಕವಾಗಿ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ ಮತ್ತು ಇದರ ಬಗ್ಗೆ ತನಿಖೆ ಆಗಬೇಕು ನಮಗಿರುವ ಮಾಹಿತಿ ಪ್ರಕಾರ ನೀವೆಲ್ಲ ನಿನ್ನೆ ನೋಡಿದ್ದೇವೆ ಕಲಸದಲ್ಲಿ ಹತ್ತಿಗೆ ಮುಂಚೆ ಒಂದು ಡಿನ್ನರ್ ಪಾರ್ಟಿ ಆಗಿದೆ ಎನ್ನುವುದನ್ನು ನೀವೆಲ್ಲ ನೋಡಿದಿರಿ ಅದರ ಬಗ್ಗೆ ಫೋಟೋಸ್ ಎಲ್ಲ ಬಂದಿದೆ ವಿಡಿಯೋಸ್ ಎಲ್ಲ ಬಂದಿದೆ ಈ ಅಪರಾಧಿಗಳ ಜೊತೆಗೆ ಅಲ್ಲಿ ಒಂದು ಅಲ್ಲಿ ಒಂದು ಡಿನ್ನರ್ ಪಾರ್ಟಿ ಆಗಿದೆ ಅಷ್ಟೇ ಅಲ್ಲ ಆ ಭಾಗದಲ್ಲಿ ಒಬ್ಬ ಮುಸ್ತಾಪ ಅಂತ ಇದ್ದಾನೆ ಮುಸ್ತಾಫಾ ಅಂತ ಇದ್ದಾನೆ ಒಬ್ಬ ಒಂದು ಸಣ್ಣ ಹೋಟೆಲ್ ಮತ್ತು ಹೋಮ್ ಸ್ಟೇ ಅನ್ನು ನಡೆಸುವಂತ ಒಬ್ಬ ಮುಸ್ತಾಪ ಅಂತ ಇದ್ದಾನೆ ಮೊಹಮ್ಮದ್ ಮುಸ್ತಾಫಾ ಈ ಮೊಹಮ್ಮದ್ ಮುಸ್ತಾಫನಿಗೂ ಈ ಹತ್ಯೆಗೂ ಇವರಿಗೂ ಏನು ಸಂಬಂಧ ನಾವು ಖಾದರ ಖಾದರ ಬಗ್ಗೆ ಯಾಕೆ ಹೇಳ್ತಾ ಇದ್ದೇವೆ ಯಾಕೆಂದ್ರೆ ಆ ಮೊಹಮ್ಮದ್ ಮುಸ್ತಫ ಅಲ್ಲಿ ಒಂದು ಕ್ರಿಕೆಟ್ ಪಂದ್ಯಾಟ ಮಾಡಿಸ್ತಾನೆ ಆ ಪಂದ್ಯಾಟಕ್ಕೆ ಆ ಕ್ರಿಕೆಟ್ ಪಂದ್ಯಾಟಕ್ಕೆ ಖಾದರ್ ಹಿನಾಯ್ತಾಲಿ ಸಮೇತ ಈ ಜಿಲ್ಲೆಯವರು ಈ ಥರ ಭಾಗವಹಿಸ್ಲಿಕ್ಕೆ ಅಲ್ಲಿ ಹೋಗ್ತಾರೆ ಅವನೊಟ್ಟಿಗೆ ಆ ಕ್ರಿಕೆಟ್ ಪಂದ್ಯಾಟದ ಆ ಒಂದು ಇಲ್ಲಿಂದ ಚಿಕ್ಕಮಂಗ್ಳೂರಿನ ಕಳಸಕ್ಕೆ ಹೋಗೋದಾದರೆ ಇದಕ್ಕೆ ಮತ್ತು ಅದಕ್ಕೆ ಯಾವ ಸಂಬಂಧ ಇದೆ ಅನ್ನೋದನ್ನು ನಾವು ನೋಡ್ಬೋದು ಈ ಮೊಹಮ್ಮದ್ ಮುಸ್ತಫ ಅವನೊಟ್ಟಿಗೆ ಇಲ್ಲಿಂದ ಈ ಇದರಲ್ಲಿ ಇನ್ನೊಬ್ಬ ಇದ್ದಾನೆ ನಿಯಾಜ್ ನಿಯಾಜ್ ಅಂತ ಒಬ್ಬ ಗಡಿಪಾರದ ಒಬ್ಬ ಆರೋಪಿ ಇದ್ದ ಹಿಂದೆ ಗಡಿಪಾರ ಆಗಿತ್ತು ಅವ ಇಲ್ಲಿಂದ ಆ ಮುಸ್ತಾಫನೊಟ್ಟಿಗೆ ಗ ಚಿಕ್ಕಮಂಗ್ಳೂರಿಗೆ ಹೋಗಿದ್ದ ಅಲ್ಲಿ ಮೀನಿನ ವ್ಯಾಪಾರ ಮಾಡ್ತಾ ಇದ್ದ ಅವನ ಮತ್ತೆ ಅಲ್ಲಿ ಅಲ್ಲಿ ಒಂದು ಬೇರೆ ಪ್ರಕರಣ ಆಗಿದೆ ಅದರಲ್ಲಿ ಅವ ಅರೆಸ್ಟ್ ಆಗಿದ್ದ ಅವನ ಮೇಲೆ ಎಫ್ ಐ ಆರ್ ಅಲ್ಲಿ ಆಗಿತ್ತು ಎಲ್ಲದಕ್ಕೆ ಮೊಹಮ್ಮದ್ ಮುಸ್ತಾಫನ ಪಾತ್ರ ಏನು ಅಂತ ನಮಗೆ ತನಿಖೆ ಆಗಬೇಕು ಇವರು ಕ್ರಿಕೆಟ್ ಕ್ರಿಕೆಟ್ಗೆ ಕ್ರಿಕೆಟ್ ಆಡಿಸಿದ್ರೆ ಆ ಕಾರ್ಯಕ್ರಮಕ್ಕೆ ಇವರು ಹೋಗ್ತಾರೆ ಇವರು ಅಲ್ಲಿ ಭಾಗವಹಿಸಿ ಅವನೊಟ್ಟಿಗೆ ನಿರಂತರವಾದ ಸಂಬಂಧವನ್ನು ಇಟ್ಕೊಂಡಿದ್ದಾರೆ ಈ ಇಬ್ಬರು ಯುವಕರನ್ನ ಇಲ್ಲಿ ಈ ಹತ್ಯೆಗೆ ಸಂಬಂಧಪಟ್ಟ ಹಾಗೆ ಈ ಇಬ್ಬರು ಯುವಕರನ್ನ ಕಳಿಸೋದ್ರಲ್ಲಿ ಪಾತ್ರ ಯಾಕಿದೆ ಅಂದರೆ ಈ ಇಬ್ಬರೂ ಕೂಡ ಹುಡುಗರು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಈ ಇಬ್ಬರು ಹುಡುಗರು ಮುಸ್ತಪ್ಪನ ಕೈಗಳಿಗೆ ಕೆಲಸ ಮಾಡುವವರು ಒಬ್ಬ ನೇರವಾಗಿ ಇವ್ರದೇ ಇವ್ರದೇ ಡ್ರೈವರ್ ಆಗಿ ಇವ್ರದೇ ಹೋಟೆಲಲ್ಲಿ ಮುಸ್ತಫನ ಹೋಟೆಲಲ್ಲೇ ಕೆಲಸ ಮಾಡುದು ಇನ್ನೊಬ್ಬ ಕೂಡ ಇವನ ಒಟ್ಟಿಗೆನೇ ಇರುದು ಇನ್ನೊಂದು ಮಾದಕ ವ್ಯಸನ ಈ ಡ್ರಗ್ಸ್ ಇದರ ಮಾರಾಟ ಜಾಲ ಕೂಡ ಈ ಇವರ ಮುಖಾಂತರನೇ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಇದರ ಬಗ್ಗೆ ಕೂಡ ನಿಯಾಜ್ ಮೊಹಮ್ಮದ್ ಮುಸ್ತಫ ಈ ಹುಡುಗರ ಮಧ್ಯೆ ಏನಾಗಿದೆ ಎನ್ನುವುದನ್ನು ಕೂಡ ಪೊಲೀಸ್ ಇಲಾಖೆ ಗಂಭೀರವಾಗಿ ತನಿಖೆ ಮಾಡಬೇಕು ಆ ಸತ್ಯಾಸತ್ಯನ ಬಾರಿಗೆ ತರುವಂಥ ಕೆಲಸವನ್ನು ಕೂಡ ಮಾಡಬೇಕು ಕಲಸದಲ್ಲಿದ್ದುಕೊಂಡು ಆ ಮೊಹಮ್ಮದ್ ಮುಸ್ತಫ ಅವರು ಈ ಖಾದರ್ ಯು ಟಿ ಈ ಇನಾಯ್ತಾಲಿ ಇಂಥವರೆಲ್ಲ ಈ ರೀತಿಯ ಸಂಬಂಧವನ್ನು ಇಟ್ಟುಕೊಂಡು ಪೂರ್ವ ನಿರ್ಧಾರಿತವಾಗಿ ಈ ಒಂದು ಹತ್ಯೆ ಮಾಡಲಿಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದಾರೆ ಅಂತ ನನಗೆ ನನಗೆ ಅನಿಸೋದು ಇದರ ಬಗ್ಗೆ ಬಲವಾದ ನನಗೆ ಸಂದೇಹ ಇದೆ ನನ್ನ ನನ್ನ ಅಪೇ ಅಪೇಕ್ಷ ಆಕ್ಷೇಪ ಇರುವಂಥದ್ದು ಇವತ್ತಿನವರೆಗೆ ಎಂಟು ಜನರನ್ನು ಬಂಧನ ಮಾಡಿ ಇವತ್ತಿಗೆ ನಾಲ್ಕು ದಿನ ಆಯಿತು ಎಂಟು ಜನರನ್ನ ಬಂಧನ ಮಾಡಿ ಬಾಕಿ ಉದ ಬಗ್ಗೆ ಯಾಕೆ ಸಾರ್ವಜನಿಕವಾಗಿ ಮಾಹಿತಿಯನ್ನು ಕೊಡ್ತಾ ಇಲ್ಲ ಯಾಕೆ ಎಫ್ಐಆರ್ ಮಾಡ್ತಾ ಇಲ್ಲ ಆ ಘಟನೆಯಲ್ಲಿ ಇಬ್ಬರು ಮಹಿಳೆಯರ ಪಾತ್ರವನ್ನ ನೇರವಾಗಿ ಸಿ ಟಿವಿಯಲ್ಲಿ ಕಾಣ್ತಾ ಉಂಟು ನಮಗೆ ಅನಿಸುದು ಅಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಕಾಯ್ತಾ ಇದ್ರು ಒಟ್ಟು ಈಗ ನಮ್ಗೆ ಇರುವಂತಹ ಬಲವಾದ ಸಂದೇಹ ಸಂದೇಹ ಇರುವಂತದ್ದು ಒಟ್ಟು ಹತ್ತಿಪ್ಪತ್ತು ಜನ ಅದರ ಹಿಂದ್ಗಡೆ ಅಲ್ಲಿ ಕಾಯ್ತಾ ಇದ್ರು ಒಟ್ಟು ಇದಕ್ಕೆ ಪೂರಕವಾಗಿ ಫೈನಾನ್ಸ್ ಮಾಡಿದವರು ಇದ್ದಾರೆ ಸಾಕಾರ ಮಾಡಿದವರಿದ್ದಾರೆ ಅವರಿದ್ದಾರೆ ಬಾಕಿ ಕೇಸಲ್ಲಿ ಪ್ರತಿ ಕ್ಷಣ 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 ಒಬ್ಬೊಬ್ಬರನ್ನು ತಂದು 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 ಎಲ್ರಿಗೆ ಮಾಡುವಂತ ಕೆಲಸವನ್ನು ಮಾಡ್ತೀರಿ ಎಂಟು ಜನಕ್ಕೆ ಸೀಮಿತವಾಗಿ ಪೊಲೀಸ್ನವರು ಯಾಕೆ ಸುಮ್ಮನೆ ಕೂತಿದ್ದಾರೆ ಕಾಂಗ್ರೆಸ್ನ ಗ್ರಾಮ ಮಂತ್ರಿ ಏನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನ ಜಿಲ್ಲಾ ಉಸ್ತುವಾರಿ ಏನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಒಟ್ಟು ಆಡಳಿತಾತ್ಮಕವಾಗಿ ಏನು ಮಾಡ್ತಾ ಇದ್ದಾರೆ ಗ್ರಾಹ ಇಲಾಖೆಗೆ ಏನು ಗ್ರಾಚಾರ ಹಿಡಿದಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿಯ ಒಂದು ಹತ್ಯೆ ಮಾಡೋದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದಾರೆ ಇದು ಗಂಭೀರವಾದ ವಿಷಯ ಇದನ್ನ ತನಿಖೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ತಾ ಇದ್ದೀನಿ ಎಷ್ಟು ಒತ್ತಾಯ ಮಾಡಿದ್ರು ಈ ತನಿಖೆ ಯಾವ ಹಂತಕ್ಕೆ ಹೋಗ್ತದೆ ಅಂತ ನಮ್ಗೆ ಅರ್ಥ ಆಗುದಿಲ್ಲ ಯಾಕಂದ್ರೆ ಇದರಲ್ಲಿ ನ್ಯಾಯ ಸಿಗ್ತದೆ ಎನ್ನುವ ಭರವಸೆನೇ ಇಲ್ಲ ಅದಕ್ಕೋಸ್ಕರವೇ ನಾವು ಎನ್ಐಗೆ ತನಿಖೆಗೆ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯ ಮಾಡುದು ಹೊರತು ಬೇರೆ ಏನಿಲ್ಲ ಇನ್ನೊಂದು ಪ್ರಮುಖ ಅಂಶ ಐದು ಲಕ್ಷ ಸುಪಾರಿಯ ಬಗ್ಗೆ ಐದು ಲಕ್ಷ ಸುಪಾರಿ ಹೇಗೆ ಕೊಟ್ಟಿದ್ದನ್ನು ಇದನ್ನು ಹತ್ಯೆ ಮಾಡ್ತಾರೆ ಒಂದು ಪಿಕಪ್ ಗಾಡಿಗೆ ಎಷ್ಟು ಅಂತ ಆಲೋಚನೆ ಮಾಡೋದು ಎಷ್ಟು ಲಕ್ಷ ಇದೆ ಅಂತ ಒಂದು ಸ್ವಿಫ್ಟ್ ಕಾರಿಗೆ ಎಷ್ಟು ಲಕ್ಷ ಉಂಟು ಅಂತ ಯೋಚನೆ ಮಾಡಬಹುದು ಅಲ್ಲಿ ಇನ್ವಾಲ್ವ್ ಆದ ಎರಡು ಬೈಕಿನ ಹಣದ ವ್ಯವಸ್ಥೆ ಹೇಗಿತ್ತು ಎರಡು ಸಲ ಅಟೆಂಪ್ಟ್ ಸುವ ಶೆಟ್ಟಿಗೆ ಮಾಡಿದ್ದಾರೆ ಅದಕ್ಕೆ ಖರ್ಚು ವೆಚ್ಚ ಯಾರು ಮಾಡಿದ್ದು ಈ ಡಿನ್ನರ್ ಪಾರ್ಟಿಗೆ ಖರ್ಚು ವೆಚ್ಚ ಯಾರು ಮಾಡಿದ್ದು ಒಟ್ಟು ಕೇವಲ ಐದು ಲಕ್ಷಕ್ಕೆ ಈ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳಲಿಕ್ಕೆ ನಾವು ನಾವಂತೂ ಖಂಡಿತವಾಗಿ ನಮ್ಲಿಕ್ಕೆ ಸಾಧ್ಯನೇ ಇಲ್ಲ ಯಾಕೆಂದ್ರೆ ಇದು ದೊಡ್ಡ ಪ್ರಮಾಣದಲ್ಲಿ ಒಂದು ಲಕ್ಷಾಂತರ ರೂಪಾಯಿ ಸುಪಾರಿ ಕೊಟ್ಟು ಇದನ್ನ ಎಲ್ಲರೂ ಸೇರಿ ಮಾಡಿದ್ದಾರೆ ಅಂತ ನಮಗೆ ಅನಿಸುದು ಯಾಕೆಂದ್ರೆ ವಿದೇಶದಿಂದ ಕೂಡ ಈಗಾಗಲೇ ಸುದ್ದಿ ಇರುವ ಪ್ರಕಾರ ಸಫಾನ್ ಅವನ ಖಾತೆಗೆ ವಿದೇಶದಿಂದ ಕೂಡ ಹಣ ವರ್ಗಾವಣೆ ಆಗಿದೆ ಎನ್ನುವ ಬಲವಾದ ಒಂದು ಮಾಹಿತಿ ಕೂಡ ನಮ್ಗೆ ಸಿಗ್ತಾ ಉಂಟು ಇದನ್ನು ಯಾಕೆ ಸಾರ್ವತ್ರಿಕವಾಗಿ ಇಲ್ಲಿಯ ಕಮಿಷನರ್ ಅವರು ಮಾಡುದಿಲ್ಲ ಪೊಲೀಸ್ ಇಲಾಖೆ ಯಾಕೆ ಅದನ್ನ ಮಾಹಿತಿಯನ್ನ ಸಾರ್ವಜನಿಕವಾಗಿ ಕೊಡ್ತಾ ಇಲ್ಲ ಬೇರೆ ದೇಶದಿಂದ ಬೇರೆ ಭಾಗದಿಂದ ಆ ಹುಡುಗನ ಟ್ರಾನ್ಸಾಕ್ಷನ್ ಅನ್ನ ಆ ಒಂದು ಹತ್ಯೆ ಮಾಡಿದ ಹುಡುಗನ ಡಿಟೇಲ್ ಅನ್ನ ಯಾಕೆ ಈ ಅನೇಕ ಸಂದೇಹಗಳು ನಮ್ಮ ಮನಸ್ಸಲ್ಲಿ ಬರ್ತಾ ಇದೆ ಇದ್ರೆಲ್ಲ ಇದಕ್ಕೆ ಉತ್ತರ ಕೊಡುವಂತ ಪರಿಸ್ಥಿತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಇಲಾಖೆ ಕೂಡ ಇಲ್ಲ ದಕ್ಷಿಣ ರಾಜ್ಯದ ಆಡಳಿತ ಮಾಡುವಂತ ಈ ಗೃಹ ಸಚಿವರು ಕೂಡ ಇಲ್ಲ ಯಾರು ಕೂಡ ಈ ಒಂದು ಸತ್ಯಾಸತ್ಯತೆಯನ್ನ ಕೊಡ್ತಾ ಇಲ್ಲ ಹಿಂಗೆ ಮೂವತ್ತೊಂದಕ್ಕೆ ಸುಭಾಷ್ ಶೆಟ್ಟಿಯನ್ನ ಮರ್ಡ್ರ್ ಮಾಡ್ತೇವೆ ಅಂತೇಳಿ ಪೋಸ್ಟ್ ಹಾಕಿದವರನ್ನ ಇವತ್ತಿನವರೆಗೆ ಬಂಧನ ಮಾಡಲಿಕ್ಕೆ ಆಗ್ಲಿಲ್ಲ ಅತಿ ಆದ ತಕ್ಷಣ ಯಾರನ್ನ ಯಾರ ಮೇಲೆ ಯಾರನ್ನು ಇನ್ನು ಮುಂದಕ್ಕೆ ನಾವು ಮಾಡ್ತೇವೆ ಇದು ಫಿನಿಶ್ ಅಂತ ಯಾರು ಸ್ಟೇಟಸ್ ಹಾಕಿದ್ದಾರೆ ಯಾರು ಸೋಷಿಯಲ್ ಮೀಡಿಯಾದರ ಹಾಕಿದ್ದಾರೆ ಇದನ್ನು ಬಂಧನ ಮಾಡಲಿಕ್ಕೆ ಇವತ್ತಿನವರೆಗೆ ಆಗಲಿಲ್ಲ ನಿನ್ನೆ ಮೊನ್ನೆ ನಮ್ಮ ಭರತ್ ಕುಂಬೆಲ್ ಮೇಲೆ ನಮ್ಮ ಶರಣ್ ಪಂಪಲ್ ಮೇಲೆ ಅವರಿಗೆ ಕೊಲೆ ಬೆದರಿಕೆ ನಿನ್ನೆ ರಾತ್ರಿ ಒಂಬತ್ತುವರೆ ಗಂಟೆಗೆ ನಿನ್ನೆ ಡೇಟ್ ಹಾಕಿ ಮಾಡಿದ್ದಾರೆ ಡೇಟ್ ಹಾಕಿ ತಾರೀಕು ಮೆನ್ಷನ್ ಮಾಡಿ ಹಾಕಿದ್ದಾರೆ ಆದರೆ ಅದನ್ನ ಒಬ್ಬನೇ ಒಬ್ಬನನ್ನ ಯಾವುದೇ ಒಬ್ಬ ಮುಸಲ್ ಮುಸ್ಲಿಂ ಕಾರ್ಯ ಅದನ್ನ ಯಾರು ಹಾಕಿದಾನೆ ಅವರನ್ನು ಅರೆಸ್ಟ್ ಮಾಡುವಂತ ಕೆಲಸ ಈ ಗಳಿಗೆ ತನಕ ಆಗಲಿಲ್ಲ ಆದರೆ ಬೇರೆ ಕಡೆ ಮಾಡಿದ್ದೀರಿ ಬೇರೆ ಕಡೆ ಮಾಡಿದ ನಾನು ಸಮರ್ಥನೆ ಮಾಡುದಲ್ಲ ಅದು ಆ ರೀತಿ ಹಾಕಿದ್ರೆ ಅರೆಸ್ಟ್ ಮಾಡ್ಬೇಕು ಅದರಲ್ಲಿ ನ್ಯಾಯ ಏನು ಎಲ್ರಿಗೂ ಒಂದೇ ಲೆಕ್ಕ ಆದ್ರೆ ಇದರಲ್ಲಿ ಕೂಡ ಅದೇ ನ್ಯಾಯ ಆಗಬೇಕಲ್ಲ ಇದ್ರಲ್ಲಿ ಕೂಡ ಅದೇ ನ್ಯಾಯ ಆಗಬೇಕಲ್ಲ ಮೂವತ್ತೊಂದಕ್ಕೆ ಹಾಕಿ ಅದನ್ನ ಹತ್ಯೆ ಮಾಡುವಂತ ಕೆಲಸ ಕೂಡ ಆದ ನಂತರ ಕೂಡ ಇವತ್ತಿನವರೆಗೆ ಯಾರನ್ನೂ ಕೂಡ ಬಂಧನ ಮಾಡುವಂತ ಅವರ ಮೇಲೆ ಆಕ್ಷನ್ ತಕೊಳ್ಳುವಂತ ಒಂದೇ ಒಂದು ಸಣ್ಣ ಕೆಲಸ ಇವತ್ತಿನವರೆಗೆ ಆಗ್ಲಿಲ್ಲ ಇವತ್ತು ಆ ಹತ್ಯೆಯ ನಂತರ ಆದಂತ ಘಟನೆಯ ಸಂದರ್ಭದಲ್ಲಿ ಅನೇಕ ಸಣ್ಣ ಸಣ್ಣ ಘಟನೆ ಆಗಿದೆ ಅದನ್ನು ಕೂಡ ನಾವು ಸಮರ್ಥನೆ ಮಾಡೋದಿಲ್ಲ ಅರೆಸ್ಟ್ ಮಾಡಿದಿರಿ ಕಾನೂನು ರೀತಿಯಲ್ಲಿ ನಡ್ಕೊಳ್ಳೋದು ಅದು ಜವಾಬ್ದಾರಿ ಇದೆ ಅದು ಮಾಡಿ ಆದ್ರೆ ಅವರದು ಮುಖ ವಾಳ ರೈತ ಪೇಪರ್ ಪೇಪರ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕೊಡ್ತಾ ಇದ್ದೀರಿ ಇದು ಸರಿಯಾ ಇದು ಸರಿ ಅವರ ಮೇಲೆ ಇನ್ನಷ್ಟು ಪರಿಣಾಮ ಬೀಳ್ಲಿ ಅಂತ ನೀವು ಪೊಲೀಸ್ ಇಲಾಖೆನೆ ನೇರವಾಗಿ ಮಾಡ್ತಾ ಇದೆಯಾ ಇದು ಸಾರ್ವಜನಿಕವಾಗಿ ಬಂದಿರುವಂತಹ ಸಂದೇಹ ಈ ರೀತಿ ಯಾಕೆ ಮಾಡ್ತಾ ಇದ್ದೀರಿ ಪೊಲೀಸ್ ಇಲಾಖೆ ಇವತ್ತಿಗೂ ಎಂಟು ಎಂಟು ಜನರನ್ನ ಬಂಧನ ಮಾಡಿ ಅಲ್ಲಿಗೆ ಮುಗಿಸುವಂತ ಕೈ ಚೆಲ್ಲುವಂತ ಕೆಲಸವನ್ನು ಏನಾದ್ರೂ ಮಾಡ್ತಾ ಇದೆಯಾ ಇದರ ಬಗ್ಗೆ ಸತ್ಯಾಸತ್ತೆಯನ್ನು ಯಾರು ಇದಕ್ಕೆ ಸಾಕಾರ ಮಾಡಿದ್ದಾರೆ ಇವರ ಇದರ ಹಿಂದುಗಡೆ ಯಾರಿದ್ದಾರೆ ಇದನ್ನ ತನಿಖೆ ಮಾಡುವಂತದನ್ನ ನಿಲ್ಲಿಸಿ ಬಿಟ್ಟಿದ್ಯಾ ನಮ್ಗೆ ಸಾಕಷ್ಟು ಸಂದೇಹಗಳು ಈ ಈ ಜಿಲ್ಲೆಯಲ್ಲಿ ಆಗ್ತಾ ಇದೆ ಪೊಲೀಸ್ ಇಲಾಖೆಯ ಮೇಲೆ ಇನ್ನೂ ನಮ್ಗೆ ಅಪನಂಬಿಕೆ ಬರ್ಲಿಕ್ಕೆ ಇನ್ನೊಂದು ದೊಡ್ಡ ಕಾರಣ ಈ ರಶೀದ್ ಅಂತ ಬಜ್ಬೆಯಲ್ಲಿ ಒಬ್ಬ ಪೊಲೀಸ್ ಇದ್ದಾನೆ ಎಸ್ ಬಿ ಅವನ ಎಷ್ಟು ಅಹಂಕಾರ ಅಂದ್ರೆ ಅವನಿಗೆ ಎಷ್ಟು ಅಹಂಕಾರ ಅಂದ್ರೆ ಸುಹಾಸ್ ಶೆಟ್ಟಿ ಹತ್ಯೆ ಆದ ನಂತರ ಎಜೆ ಹಾಸ್ಪಿಟಲ್ ಅಲ್ಲಿ ನಾವೆಲ್ಲ ಇದ್ವಿ ನಮ್ಗೆ ಗೊತ್ತಿಲ್ಲ ಬೆಳಗಿನ ತನಕ ಪೋಸ್ಟ್ ಮಾರ್ಟಮ್ ಮಾಡಲಿಕ್ಕೆ ಒತ್ತಾಯ ಮಾಡುತ್ತಿದ್ದ ಪೊಲೀಸ್ ಅದೇ ಅಂತ ಮತ್ತೆ ನಮಗೆ ಗೊತ್ತಾದದ್ದು ಪೂರ್ತಿ ಪೊಲೀಸ್ ಇಲಾಖೆ ಅಂತವನನ್ನೇ ಅಲ್ಲಿ ಪೋಸ್ಟ್ ಮಾರ್ಟಮ್ಗೆ ಕಳಿಸ್ತದೆ ಅಂತ ಹೇಳಿದ್ರೆ ಇದು ಯಾವ ರೀತಿ ಪೊಲೀಸ್ ಇಲಾಖೆ ಮತ್ತು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಪ್ರಮುಖರು ಎಲ್ಲರೂ ಸೇರಿ ಮರ್ಡ್ರ್ ಮಾಡಿದ ಮರ್ಡ್ ಮರ್ಡ್ರ್ ಮಾಡಲಿಕ್ಕೆ ಇದು ಪರೋಕ್ಷವಾಗಿ ಬೆಂಬಲ ಕೊಟ್ಟಿದ್ದಾರೆ ಅಂತ ನಮ್ಗೆ ಅನಿಸ್ತಾ ಉಂಟು ಇದು ವಾರಿ ಇದು ಯಾವ ರೀತಿಯ ಈ ಒಂದು